ನೋಡಿ ವೀಕ್ಷಕರೇ, ಇದೇ ತಿಂಗಳು ಆಗಸ್ಟ್ ಅಲ್ಲಿ ಬೆಂಗಳೂರಿನಲ್ಲಿ ಇರುವಂತಹ ಲಾಲ್ಬಾಗ್ನಲ್ಲಿ ಫಲಪುಷ್ಪ ಪ್ರದರ್ಶನ ನಡೀತಾ ಇದೆ. ಅದರ ಸಂಪೂರ್ಣ ಮಾಹಿತಿ ವಿಡಿಯೋ ಇದು. ಈ ವಿಡಿಯೋನ ಪೂರ್ತಿ ನೋಡಿ, ಯಾರು ಅರ್ಧಕ್ಕೆ ನಿಲ್ಲಿಸಬೇಡಿ. ನಿಲ್ಸಿದ್ರೆ ವಿಚಾರ ನಿಮ್ಗೆ ಯಾರಿಗೂ ತಿಳಿಯಲ್ಲ. ಇದು ಪೂರ್ತಿ ನೋಡಿದ್ರೆ ವಿಚಾರ ತಿಳಿತದೆ. ವಿಚಾರ ತಿಳ್ಕೊಂಡು ನೀವು ಕೂಡ ಫಲಪುಷ್ಪ ಪ್ರದರ್ಶನ ಮತ್ತು ಫ್ಲವರ್ಸ್ ಅನ್ನ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಚಾರ ತಿಳಿಯೋಣ. ಈ ಫ್ಲವರ್ಸ್ ಎಷ್ಟನೇ ತಾರೀಕಿಂದ ಪ್ರಾರಂಭ ಆಗ್ತಾ ಇದೆ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ನಡೀತದೆ, ಯಾವ ದ್ವಾರದಿಂದ ಟಿಕೆಟ್ ತಗೊಂಡು ಹೋಗ್ಬೇಕು, ವಿಳಾಸ ಯಾವುದು, ಇನ್ನಿತರೆ ಮುಖ್ಯವಾದ ವಿಚಾರಗಳು ಮತ್ತು ಈ ಬಾರಿ ಯಾವ ರೀತಿ ವಿಷಯದ ಮೇಲೆ ಈ ಫ್ಲವರ್ಸ್ ಅನ್ನ ಆಯೋಜನೆ ಮಾಡಿದ್ದಾರೆ ಲಾಲ್ಬಾಗ್ನವರು ಅಂತ ವಿಚಾರ ತಿಳಿಯೋಣ. ಈ ಪೂರ್ತಿ ಹೇಳ್ತೀನಿ. ಆ ಹೇಳಕ್ ಮೊದ್ಲೇನೆ ಏನಪ್ಪ ಒಂದು ವಿಚಾರ ಅಂದ್ರೆ, ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಶೇರ್ ಮಾಡಿ, ಲೈಕ್ ಕೊಡಿ. ನನ್ನ ಬ್ಯಾಕ್ ಸೈಡ್ ಬರ್ತಕ್ಕಂಥ, ನನ್ನ ಹಿಂಬಾಗ ಹಿಂಭಾಗದಲ್ಲಿ ಬರ್ತಕ್ಕಂಥ ಇಮೇಜಸ್ಗಳೇ, ಫೋಟೋಗಳೇ ಲಾಲ್ಬಾಗ್ನ ಫ್ಲವರ್ಸ್ ಫೋಟೋಸ್ಗಳು, ಇಮೇಜಸ್ಗಳು ಇವು. ನೋಡಿ ಇಲ್ಲಿ ಎಷ್ಟು ಅದ್ಭುತವಾಗಿವೆ ಫೋಟೋಸ್ಗಳು. ಹೂವ ಹೂವಗಳು ವಿವಿಧ ರೀತಿಯ ರೀತಿಯಲ್ಲಿ ಇರ್ತಕ್ಕಂಥ ಹೂವಗಳು ಇಲ್ಲೇ ನೋಡಿ ಎಷ್ಟು ಆನಂದವಾಗಿವೆ. ಬನ್ನಿ ಎಲ್ಲ ನೋಡಿ ಆನಂದವಾಗಿ, ಮಿಸ್ ಮಾಡ್ಕೋಬೇಡಿ. ತುಂಬಾ ಚೆನ್ನಾಗಿದೆ flower show. One day two ಮಾಡ್ದಂಗೆ ಇರ್ತದೆ. ಆರಾಮಾಗಿ ಕುಟುಂಬ ಸಮೇತ ಬಂದ್ ನೋಡಿ ನೋಡಿ ಮಿಸ್ ಮಾಡ್ಕೋಬೇಡಿ. ಅದಕ್ಕೋಸ್ಕರ ಮಾಹಿತಿ ಕೊಡೋಕ್ಕೋಸ್ಕರ ನಿಮ್ಗೆ ಈ ವಿಡಿಯೋನ ಮಾಡಿ ಹಾಕಿದ್ದೀನಿ, ಈ ಈ ವಿಡಿಯೋ ಮಾಡಿದ್ದೀನಿ. ನೋಡಿ ನೋಡಿ ಮಿಸ್ ಮಾಡ್ಕೋಬೇಡಿ. ಫ್ಲವರ್ ಶೋ ನೋಡಿ. ಈ ಇಡೀ ಕರ್ನಾಟಕಕ್ಕೆ number one number one flower show ಇದು. ರಾಜಧಾನಿ ಫ್ಲವರ್ ಶೋ, ಲಾಲ್ಬಾಗ್ ಫ್ಲವರ್ ಶೋ ನೋಡಿ, ಮಿಸ್ ಮಾಡ್ಕೋಬೇಡಿ. ಈ ಕರುನಾಡ ಮಲೆನಾಡ ಫ್ಲವರ್ ಶೋ ಇದು. ಮಲೆನಾಡ್ ತರನೇ ಇರ್ತದೆ ನೋಡಕ್ಕೆ. ನೋಡಿ ಮಿಸ್ ಮಾಡ್ಕೋಬೇಡಿ, ಅದ್ಭುತವಾಗಿದೆ. ನೋಡಿ ನೋಡಿ ಅಂತ ಹೇಳ್ತಾ ಮುಂದೆ ನೋಡೋಣ ವಿಚಾರನ. ಬನ್ನಿ ಈ ವಿಡಿಯೋನ ಪೂರ್ತಿ ನೋಡಿ. ಪ್ರಮುಖ ವಿಚಾರ ಏನಂದ್ರೆ, ಈ ಬಾರಿ ಫಲಪುಷ್ಪ ಪ್ರದರ್ಶನದಲ್ಲಿ ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣನವರ ಬದುಕಿನ ಬದುಕಿನ ಮಗುಲುಗಳನ್ನು ಹೂವಿನ ಮೂಲಕ ಚಿತ್ರಿಸಿ ಬಿಂಬಿಸಲಾಗುತ್ತಿದೆ ಮತ್ತು ಆರು ಲಕ್ಷ ಗಿಡಗಳನ್ನ ಬೆಳೆಸಲಾಗಿದೆ. ಮತ್ತು ಆಂಧ್ರ ಪ್ರದೇಶ, ಕೇರಳ, ತಮಿಳುನಾಡು, ನಂದಿ ಬೆಟ್ಟ ಮತ್ತು ಊಟಿಯಿಂದ ವಿವಿಧ ರೀತಿಯ ಹೂವುಗಳನ್ನು ತರಿಸಿ, ಈ ಹೂಗಳನ್ನು ತರಿಸಿ ಅಲಂಕರಿಸಲಾಗಿದೆ. ಮತ್ತು ಈ ಕಾರ್ಯಕ್ರಮಕ್ಕೆ ಸುಮಾರು ಆರು ಲಕ್ಷ ಗಿಡಗಳನ್ನು ಕೂಡ ಬೆಳೆಸಲಾಗಿದೆ. ಅದೇ ರೀತಿ ಈ ಬಾರಿ ಸುಮಾರು ಹನ್ನೊಂದು ಲಕ್ಷ ಪ್ರೇಕ್ಷಕರು ಭೇಟಿ ನೀಡುವ ಸಾಧ್ಯತೆ ಇದೆ ಎಂದು ಗುರುತಿಸಲಾಗಿದೆ. ವರ್ಷದಲ್ಲಿ ಎರಡು ಬಾರಿ ಈ ಲಾಲಾಬಾಗ್ನಲ್ಲಿ ಫ್ಲವರ್ ಶೋ ಆಯೋಜನೆ ಮಾಡಲಾಗುತ್ತೆ. ಅದೇ ರೀತಿ ಈ ವರ್ಷನೂ ಕೂಡ ಆಗಸ್ಟ್ ತಿಂಗಳಲ್ಲಿ ಸ್ವತಂತ್ರ ದಿನಾಚರಣೆ ಅಂಗವಾಗಿ ಈ ಫಲ ಪ್ರದರ್ಶನ ಫ್ಲವರ್ ಶೋನ ಆಯೋಜನೆ ಮಾಡಲಾಗಿದೆ. ತುಂಬಾ ಅದ್ದೂರಿಯಾಗಿ ಆಯೋಜನೆ ಮಾಡ್ತಾರೆ. ತುಂಬಾ ವಿಶೇಷವಾಗಿರ್ತದೆ ನೋಡೋಕೆ. ಆ, ಸುಮಾರು ಆ ಲಾಲ್ ಬಾಗ್ನ ಪೂರ್ತಿ ನೋಡ್ಬೇಕು ಅಂದ್ರೆ ಒಂದ್ ದಿನವೆಲ್ಲ ಬೇಕು, ಅಷ್ಟು ವಿಶೇಷವಾಗಿದೆ ಆ ಪ್ರದೇಶ. ಆ, ನಮ್ಮ ಕರುನಾಡಲ್ಲಿ ಇರ್ತಕ್ಕಂತ ಆ ಈ ಬೆಂಗಳೂರಲ್ಲಿ ಈ ಇರ್ತಕ್ಕಂತ ಈ ಲಾಲ್ ಬಾಗ್ನ ಫಲ ಪ್ರದರ್ಶನ ಅದ್ಭುತವಾಗಿದೆ. ಎಲ್ಲ ನೋಡಿ, ಪೂರ್ತಿ ವಿಚಾರ ಇನ್ನೂ ಇದೆ, ತಿಳಿಸ್ತಾ ಇದ್ದೀನಿ ನೋಡಿ. ಇವಾಗ ಈ ಯಾವಾಗಿಂದ ಪ್ರಾರಂಭ ಆಗ್ತಾ ಇದೆ ಅಂತಂದ್ರೆ, ಇದೇ ತಿಂಗಳು ಆಗಸ್ಟ್ ಏಳನೇ ತಾರೀಕಿಂದ ಇದೇ ತಿಂಗಳು ಆಗಸ್ಟ್ ಹದಿನೇಳನೇ ತಾರೀಕುವರೆಗೂ ಈ ಪ್ರದರ್ಶನ ಆಯೋಜನೆಗೊಂಡಿರ್ತದೆ. ಸಮಯ ಬೆಳಿಗ್ಗೆ ಒಂಬತ್ತರಿಂದ ರಾತ್ರಿ ಆರು ಗಂಟೆವರೆಗೆ ಪ್ರದರ್ಶನ ನಡೀತದೆ. ಇನ್ನು ಮುಖ್ಯ ವಿಚಾರಕ್ಕೆ ಬಂದ್ರೆ ಟಿಕೆಟಿನ ದರ. ಟಿಕೆಟಿನ ದರ ಎಷ್ಟಪ್ಪ ಅಂತ ಅಂದ್ರೆ, ವಯಸ್ಕರಿಗೆ ಮಾಮೂಲಿ ದಿನಗಳಲ್ಲಿ, ವಾರದ ಮಾಮೂಲಿ ದಿನಗಳಲ್ಲಿ ಎಪ್ಪತ್ತು ರೂಪಾಯಿ ಇರ್ತದೆ ವಯಸ್ಕರಿಗೆ ಮತ್ತು ಮಕ್ಕಳಿಗೆ ಇಪ್ಪತ್ತು ರೂಪಾಯಿ ಇರ್ತದೆ. ಇನ್ನು ವಾರದ ಎಂಡು ರಜಾ ದಿನಗಳಲ್ಲಿ ವಯಸ್ಕರಿಗೆ ಎಂಬತ್ತು ರೂಪಾಯಿ ಇರ್ತದೆ ಟಿಕೆಟ್ ಪ್ರೈಸಸ್ಸು, ಮತ್ತೆ ಮಕ್ಕಳಿಗೆ ಮಾಮೂಲಿ ಇಪ್ಪತ್ತು ರೂಪಾಯಿ ಇರ್ತದೆ. ಮಕ್ಕಳಿಗೆ ಎಷ್ಟಪ್ಪ ಏಜ್ ಆಗಿರ್ಬೇಕು ಅಂದ್ರೆ ಹನ್ನೆರಡರಿಂದ ಒಳಗಡೆ ಇರಬೇಕು ಅಂತ ಮಕ್ಕಳಿಗೆ ಮಾತ್ರ ಇಪ್ಪತ್ತು ರೂಪಾಯಿ ಟಿಕೆಟ್ ದರ ಇರ್ತದೆ. ಮತ್ತು ಯೂನಿಫಾರ್ಮ್ ಅಲ್ಲಿ ಇರ್ತಕ್ಕಂಥ ಶಾಲಾ ಮಕ್ಕಳಿಗೆ ಉಚಿತವಾಗಿರ್ತದೆ. ಗುಂಪು ಗುಂಪಾಗಿ ಬರ್ತಕ್ಕಂಥ ಶಾಲಾ ಮಕ್ಕಳು, ಶಾಲೆಯಿಂದ ಬರ್ತಕ್ಕಂಥ, ಟೀಚರ್ ಜೊತೆಲಿ ಬರ್ತಕ್ಕಂಥ ಮಕ್ಕಳಿಗೆಲ್ಲ ಉಚಿತವಾಗಿರ್ತದೆ. ಆ, ಶಾಲಾ ಸಮವಸ್ತ್ರದಲ್ಲಿ ಇರಬೇಕು ಅಂತ ಮಕ್ಕಳಿಗೆಲ್ಲ ಉಚಿತ ಉಚಿತವಾಗಿರ್ತದೆ. ಇಲ್ಲ ತಂದೆ ತಾಯಿ ಜೊತೆಲಿ ಬಂದ್ರೆ ಮಾಮೂಲಿ ಅವ್ರಿಗೆ ಇಪ್ಪತ್ತು ರೂಪಾಯಿ ಟಿಕೆಟ್ ಇರ್ತದೆ. ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಟಿಕೆಟ್ ಎಲ್ಲಿ ಖರೀದಿಸ್ಬೇಕು ಅಂತ ಅಂದ್ರೆ ಅದರ ವಿಳಾಸ ಈಗ ತಿಳಿಸ್ತಾ ಇದ್ದೀನಿ ನೋಡಿ. ಡಬಲ್ ರೋಡ್, ಸಿದ್ದಾಪುರ, ಪಶ್ಚಿಮ ದ್ವಾರ. ಇಲ್ಲೊಂದ್ ಕಡೆ ನಿಮ್ಗೆ ಟಿಕೆಟ್ ಖರೀದಿಸ್ಬೋದು. ಮತ್ತೊಂದು ಕಡೆ ಇದೆ, ಅದನ್ನು ಹೇಳ್ತೀನಿ ನೋಡಿ.
ಡಬಲ್ ರೋಡ್, ಸಿದ್ದಾಪುರ ಪಶ್ಚಿಮ ದ್ವಾರ. ಇಲ್ಲೊಂದ್ ಕಡೆ ನಿಮ್ಗೆ ಟಿಕೆಟ್ ಖರೀದಿಸ್ಬೋದು. ಮತ್ತೊಂದ್ ಕಡೆ ಇದೆ, ಅದನ್ನು ಹೇಳ್ತೀನಿ ನೋಡಿ. ಮತ್ತೊಂದು ಮುಖ್ಯ ದ್ವಾರ ಇದೆ. ಆ ಮುಖ್ಯ ದ್ವಾರದಲ್ಲೂ ಕೂಡ ನೀವು ಟಿಕೆಟ್ಗಳನ್ನ ಖರೀದಿಸ್ಬೋದು. ಆ ಅಲ್ಲೇ ಕೂಡ ನೀವು ಎಂಟ್ರಿಯನ್ನ ಪಡಿಬೋದು. ಹೋಗಿ ಫ್ಲವರ್ಸ್ ನೋಡ್ಬೋದು, ವೀಕ್ಷಣೆ ಮಾಡ್ಬೋದು. ಮತ್ತು ಹೆಚ್ಚುವರಿಯಾಗಿ ಸಂದರ್ಶಕರು ಅಧಿಕೃತ ಪೋರ್ಟಲ್ಗಳಲ್ಲಿಯೂ ಮೂಲಕ ಆನ್ಲೈನ್ಗಳಲ್ಲಿ ನೀವು ಕೂಡ ಟಿಕೆಟ್ಗಳನ್ನ ಖರೀದಿಸಬಹುದು ಎಂದು ತಿಳಿಸಿದ್ದಾರೆ. ಇನ್ನೊಂದು ವಿಚಾರ ಏನಪ್ಪಾ ಅಂತ ಅಂದ್ರೆ, ನಾವು ಫ್ಲವರ್ಸ್ ಅನ್ನ ಒಳ್ಳೆ ರೀತಿಯಲ್ಲಿ ಆರಾಮಾಗಿ ವೀಕ್ಷಣೆ ಮಾಡ್ಬೇಕು ಅಂತ ಅಂದ್ರೆ ಒಂದು ವಾರದ ಮಾಮೂಲಿ ದಿನಗಳಲ್ಲಿ ಹೋದ್ರೆ ಮಾತ್ರ ಆರಾಮಾಗಿ ವೀಕ್ಷಣೆ ಮಾಡ್ಬೋದು. ಈ ರಜಾ ರಜಾ ದಿನಗಳಲ್ಲಿ ಮತ್ತೆ ವೀಕೆಂಡ್ಗಳಲ್ಲಿ ಹೋದ್ರೆ ತುಂಬಾನೇ ರಶ್ ಇರ್ತದೆ. ಈ ಬಾರಿ ಸುಮಾರು ಹನ್ನೊಂದು ಲಕ್ಷ ವೀಕ್ಷಕರು ಬರ್ಬೋದು ಅಂತ ನಿರೀಕ್ಷೆ ಇಟ್ಕೊಂಡಿದ್ದಾರೆ ಈ ಲಾಲ್ಬಾಗ್ನ ಆ, ಸ- ನಿರ್ದೇಶಕರುಗಳು. ಅದಕ್ಕಾಗಿ ಆದಷ್ಟು ಆ, ವೀಕ್ಷಕರು, ಜನತೆಗಳು ಆ, ಮಾಮೂಲಿ ದಿನಗಳಲ್ಲಿ ಹೋಗಿ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಈ ದಿನಗಳಲ್ಲಿ ಹೋಗಿ, ಅಥವಾ ರ- ರಜಾ ಇರಬಾರ್ದು. ರಜಾದ ದಿನಗಳಲ್ಲಿ ಹೋಗ್ಬೇಡಿ, ಜಾಸ್ತಿ ರಶ್ ಇರ್ತದೆ, ಆರಾಮಾಗಿ ನೋಡೋಕ್ಕಾಗಲ್ಲ, ತುಂಬಾನೇ ರಿಸ್ಕ್ ಇರ್ತದೆ. ಮಕ್ಳು ಕರ್ಕೊಂಡು ಹೋಗೋದ್ರಂತ ಇದು ತುಂಬಾ ರಿಸ್ಕು. ಮತ್ತೆ ಈ ಫ್ಲವರ್ ಶೋಗಳನ್ನ ಮಕ್ಕಳು ಕರ್ಕೊಂಡು ಹೋಗಿ ತೋರಿಸಿ, ತಾವು ನೋಡಿ ತುಂಬಾ ಆನಂದ ಪಡ್ತಾರೆ ಮಕ್ಕಳು. ನಿಮ್ಗೂ ತುಂಬಾ ಆನಂದ ಆಗುತ್ತೆ. ಆ ಫ್ಲವರ್ ಶೋ, ಆ ಹೂಗಳು ಬಗೆ ಬಗೆ ನೂರಾರು ಜಾತಿಯ ಹೂಗಳು ತುಂಬಾನೇ ಅದ್ಭುತವಾಗಿರ್ತವೆ. ತುಂಬಾನೇ ಅದ್ಭುತವಾಗಿ ಅಲಂಕಾರ ಮಾಡಿರ್ತಾರೆ. ನೋಡಿ, ಮಕ್ಕಳು ಕರ್ಕೊಂಡೋಗಿ ತೋರಿಸಿ, ಒಂದ್ ದಿವಸ ಆರಾಮಾಗಿ ಟೂರ್ ಮಾಡಿ. ಒಂದ್ ದಿವಸ ಫುಲ್ ಎಲ್ಲ ಟೂರ್ ಮಾಡ್ಬೋದು. ಆ- ಆ ಒಳಗಡೆ ಹೋದ್ರೆ ಒಂದ್ ದಿವ್ಸ ಎಲ್ಲ ಬೇಕು. ಒಂದ್ ದಿವ್ಸನ ಎಲ್ಲ ಆರಾಮಾಗಿ ಸುತ್ತಾಡ್ಕೊಂಡು ಎಂಜಾಯ್ ಮಾಡ್ಕೊ ಬರ್ಬೋದು. ಅಷ್ಟು ದೊಡ್ಡ ವಿಶಾಲವಾಗಿದೆ ಲಾಲ್ಬಾಗ್ ಬೆಂಗಳೂರಲ್ಲಿ. ಆ, ಗಾಜಿನ ಅರಮನೆಯಲ್ಲಿ ತುಂಬಾನೇ ಅದ್ಭುತವಾಗಿ ಅಲ್ಲಿ ಒಳಗಡೆನೆಲ್ಲ ಆ, ಅಲಂಕಾರ ಮಾಡಿರ್ತಾರೆ ಹೂವಿನಲ್ಲಿ. ಆ, ಬಗೆ ಬಗೆಯ ಹೂಗಳು, ಆ ಹೂಗಳು ನೋಡ್ತಾ ಇದ್ರೆ ಆನಂದವಾಗಿರ್ತದೆ ಅಂತ. ನಾವು ಎಲ್ಲೂ ನೋಡದೇ ಇರ್ತಕ್ಕಂತ ಎಷ್ಟೋ ಬಗೆಯ ಜಾತಿ ಹೂಗಳನ್ನ ಅಲ್ಲಿ ತಂದು, ಈಗಾಗ್ಲೇ ಹೇಳ್ದಂಗೆ ತಮಿಳ್ನಾಡು, ಕೇರಳ, ಆಂಧ್ರ, ಊಟಿ, ಆ ಮತ್ತೆ ಬೆಟ್ಟ ಯಾವುದು ನಂದಿ ಬೆಟ್ಟದಿಂದ ಈ ಈ ತರ ಇನ್ನೂ ಇತರ ಕಡೆಯಿಂದೆಲ್ಲ ಯಾವ್ಯಾವ ಬಗೆ ಬಗೆ ಹೂಗಳಿದೆ, ಜಾತಿ ಹೂಗಳು ಅದೆಲ್ಲ ತಂದು ಅಲ್ಲಿ ಇಟ್ಟು ಪ್ರದರ್ಶನ ಮಾಡ್ತಾ ಇರ್ತಾರೆ. ಅದು ತುಂಬಾ ಅಲಂಕಾರ ಮಾಡಿದ್ದಾರೆ. ವಿಶ್- ಇನ್ನೊಂದು ವಿಚಾರ ಏನಪ್ಪಾ ಅಂತ ಅಂದ್ರೆ, ಅದೇ ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣರ ಅವರ ಜೀವನದ ಮಗ್ಗುಲುಗಳು ಅಂತಂದ್ರೆ ಅವರ ಜೀವನಕ್ಕೆ ಸಂಬಂಧಪಟ್ಟ, ಜೀವನ ಚರಿತ್ರೆಗೆ ಸಂಬಂಧಪಟ್ಟವಾಗಿ ಅವರ ಪುತ್ಥಳಿಗಳು ಇರ್ಬೋದು, ಅವರ ಈ ಅವ್ರಿಗೆ ಸಂಬಂಧಪಟ್ಟ ಅವರ ಆಳ್ವಿಕೆಗೆ ಸಂಬಂಧಪಟ್ಟ ವಿಚಾರಗಳಿರ್ಬೋದು, ಅದನ್ನ ಆ, ಚಿತ್ರಿ ಚಿತ್ರಿಸಿ ಹೂವಿನೆಲೆ ಚಿತ್ರಿಸಿ ಅದನ್ನ ಪ್ರದರ್ಶನ ಮಾಡಿ ಪ್ರದರ್ಶನಕ್ಕೆ ಇಟ್ಟಿರ್ತಾರೆ. ನೋಡಕ್ಕೆ ಒಂದೊಂಥರ ಆನಂದವಾಗಿರ್ತದೆ. ಪ್ರತಿ ವರ್ಷ ಆ ಗಣರಾಜ್ಯ ಗಣರಾಜ್ಯೋತ್ಸವ ಮತ್ತು ಈ ಸ್ವತಂತ್ರ ದಿನಾಚರಣೆ ಅಂಗವಾಗಿ ಈ ವರ್ಷಕ್ಕೆ ಎರಡು ಬಾರಿ ಅಲ್ಲಿ ಫ್ಲವರ್ ಶೋ ನಡೀತಾ ಇರ್ತದೆ. ಅವಾಗ ಹೋಗಿ ನೋಡಿ, ಮಿಸ್ ಮಾಡ್ಕೋಬೇಡಿ ಯಾರು. ಪೂರ್ತಿ ಚೆನ್ನಾಗಿರ್ತದೆ. ಆ, ಈ ನೋಡ ನೋಡೋದ್ ಮುಖಾಂತರ ಆ ಎಲ್ಲ ಹೆಚ್ಚು ಹೆಚ್ಚು ಪ್ರೋತ್ಸಾಹ ಕೊಡ್ತಾ ಇದ್ರೆ ಮತ್ತೆ ಮತ್ತೆ ದೊಡ್ಡ ದೊಡ್ಡ ಮಟ್ಟದಲ್ಲಿ ಫ್ಲವರ್ ಶೋಗಳನ್ನ ಮಾಡ್ತಾರೆ ಸರ್ಕಾರದ ಕಡೆಯಿಂದ. ಸರ್ಕಾರದ ಕಡೆಯಿಂದನೇ ಆಯೋಜನೆ ಆಗುತ್ತೆ ಇದು. ಹೋಗಿ ನೋಡಿ, ಆನಂದ ಪಡಿ. ಮಕ್ಕಳಂತೂ ಕರ್ಕೊಂಡು ಹೋಗ್ಬೇಕಾದ್ರೆ ಮಾಮೂಲಿ ದಿನಗಳಲ್ಲಿ ಕರ್ಕೊಂಡು ಹೋಗಿ. ತುಂಬಾನೇ ಅಲ್ಲಿ ಶಾಲಾ ಮಕ್ಕಳುಗಳು ಬರ ಬರ್ತಾರೆ. ರಜದ ರಜೆ ದಿನಗಳಲ್ಲಿ ತುಂಬಾ ತುಂಬಾನೇ ಜನ ಸಿಕ್ಕಾಪಟ್ಟೆ ರಶ್ ಇರ್ತದೆ. ನೋಡಿದೀವಿ, ನಾವು ಬರ್ತಾ ಇದೀವಿ ವಿಡಿಯೋ ಮಾಡೋಕ್ಕೆ. ಈ ಬಾರಿನೂ ಕೂಡ ಆ ವಿಡಿಯೋ ಮಾಡಿ ಹಾಕ್ತೀವಿ. ಆ ಮುಂದೆ ವಿಡಿಯೋನು ನೋಡಿ. ಈಗ ಸದ್ಯಕ್ಕೆ ಇವಾಗ ಇಷ್ಟು ಮಾಹಿತಿ ತಿಳ್ಕೊಂಡು, ಆ ವಯಸ್ಕರಿಗೆ ಎಪ್ಪತ್ತು ರೂಪಾಯಿ ಟಿಕೆಟು ಮಾಮೂಲಿ ದಿನಗಳಿಗೆ. ಇನ್ನು ರಜೆ ದಿನಗಳು ಮತ್ತು ವೀಕೆಂಡ್ಗಳಲ್ಲಿ ಎಂಬತ್ತು ರೂಪಾಯಿ ಟಿಕೆಟ್ ಇದೆ. ಮಕ್ಕಳಿಗೆ ಇಪ್ಪತ್ತು ರೂಪಾಯಿ ಟಿಕೆಟ್ ಇದೆ. ಆ, ಶಾಲಾ ಮಕ್ಕಳಿಗೆ ಉಚಿತವಾಗಿದೆ. ಅವರು ಮಾಮೂಲಿ ಶಾಲೆಯಿಂದ ಬರ್ತಕ್ಕಂಥ, ಅವರ ಟೀಚರ್ ಕಡೆಯಿಂದ ಗುಂಪಾಗಿ ಬರ್ತಕ್ಕಂಥ ಮಕ್ಕಳಿಗೆಲ್ಲ ಸಂಪೂರ್ಣ ಉಚಿತವಾಗಿದೆ. ನೋಡಿ ಹೋಗಿ. ಇದೆ ಆಗಸ್ಟ್ ಏಳರಿಂದ ಹದಿನೇಳರವರೆಗೂ ನಡೀತಾ ಇದೆ. ಅದರಲ್ಲಂತೂ ಈ ಸ್ವತಂತ್ರ ದಿನಾಚರಣೆ ದಿನ ಅಂತೂ ಹೋಗ್ಲೇಬೇಡಿ. ಆದಷ್ಟು ಅವಾಯ್ಡ್ ಮಾಡ್ಕೊಳ್ಳಿ. ಏಕೆಂದ್ರೆ ಅವತ್ತು ತುಂಬಾ ರಶ್ ಇರ್ತದೆ. ಎರಡು ದಿವಸ ತುಂಬಾ ರಶ್ ಇರ್ತದೆ. ಆ ಭಾನುವಾರಗಳಲ್ಲಿ, ಶನಿವಾರಗಳಲ್ಲಂತೂ ತುಂಬಾ ರಶ್. ಅದಕ್ಕಾಗಿ ಹೇಳ್ತಾ ಇರೋದು ನಿಮ್ಗೆ, ಇಷ್ಟು ಒತ್ತಿ ಒತ್ತಿ ಹೇಳ್ತಾ ಇರೋದು ಅದರಿಂದನೇ. ಮಾಮೂಲಿ ದಿನಗಳಲ್ಲಿ ಹೋದ್ರೆ ಆರಾಮಾಗಿ ನೋಡ್ಕೊಂಡು ಸುತ್ತಾಡ್ತಾ ಬರ್ಬೋದು. ರಜೆಗಳಲ್ಲಿ ಹೋದ್ರೆ ನೀವು ಆಗಲ್ಲ, ತುಂಬಾ ರಶ್ ಇರ್ತದಲ್ಲ, ಒಂಥರ ರಿಸ್ಕ್ ಆಗ್ಬಿಡ್ತದ ನಿಮ್ಗೇನೆ ಹೋಗ್ಲಿಕ್ಕೆ, ಅಲ್ಲೆಲ್ಲ ತಿರ್ಗಾಡ್ಲಿಕ್ಕೆ. ಜನ ರಶ್ ಇರ್ತದೆ, ನೋಡಿದೀವಿ ನಾವು. ಆ ಈ ಬಾರಿ ಕೂಡ ನಾವು ವಿಡಿಯೋ ಮಾಡಿ ಹಾಕ್ಲಿಕ್ಕೆ ನಾವು ಬರ್ತಾ ಇದೀವಿ ವಿಡಿಯೋ ಮಾಡ್ಲಿಕ್ಕೆ. ಬನ್ನಿ, ಎಲ್ಲ ನೋಡಿ ಆನಂದ ಪಡಿ. ಇಷ್ಟ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ. ದಯವಿಟ್ಟು ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ವಂದನೆಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.